Darshan ಗೆಳೆಯ ಅನ್ನೋ ಕಾರಣಕ್ಕೆ ಧನ್ವೀರ್ ನಟನೆಯ ವಾಮನ ಸಿನಿಮಾ ಭಾರಿ ಪ್ರಚಾರವನ್ನು ಪಡೆದುಕೊಳ್ತಾ ಇದೆ. ಸುಳ್ಳು ಸುದ್ದಿಗಳಿಂದಲೂ ಕೂಡ ಪ್ರಮೋಷನ್ ಸಿಗ್ತಾ ಇದೆ. ದರ್ಶನ್ ಬರ್ತಾರೆ ಅಂತ ಸುದ್ದಿ ಆದರೂ ಪ್ರಚಾರ, ದರ್ಶನ್ ಬಾರದೆ ಹೋದರೂ ದೊಡ್ಡ ಪ್ರಚಾರ ಎಂಬಂತಾಗಿದೆ. ಇತ್ತೀಚೆಗೆ ದರ್ಶನ್ ತೂಗುದೀಪ್ ವಾಮನ ಸಿನಿಮಾ ನೋಡೋಕೆ ಚಿತ್ರಮಂದಿರಕ್ಕೆ ಬರ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇತ್ತು. ಆದರೆ ಇದು ಸಾಧ್ಯವಿಲ್ಲ. ಸದ್ಯಕ್ಕೆ ದರ್ಶನ್ ಇರುವ ಪರಿಸ್ಥಿತಿಯಲ್ಲಿ ಮೊದಲು ಡೆವಿಲ್ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಮಾಡಬೇಕಿದೆ. ಬೆನ್ನು ನೋವಿನ ಕಾರಣ ಕೊಟ್ಟು ಕೋರ್ಟ್ ವಿಚಾರಣೆಗೆ ಗೈರು ಹಾಜರಾಗಿರುವ ದರ್ಶನ್ ಒಂದು ವೇಳೆ ವಾಮನ ಚಿತ್ರದ ಪ್ರೀಮಿಯರ್ ಶೋಗೆ ಹೋದರೆ ಎಡವಟ್ಟಾಗುವ ಸಾಧ್ಯತೆ ಇತ್ತು. ಹಾಗಾಗಿ ದರ್ಶನ್ ವಾಮನ ಸಿನಿಮಾ ನೋಡಲು ಬರಲೇ ಇಲ್ಲ. ಬೆನ್ನು ನೋವಿನ ಕಾರಣ ನೀಡಿ ಕೋರ್ಟ್ ವಿಚಾರಣೆಯಿಂದ ತಪ್ಪಿಸಿಕೊಂಡಿರುವ ದರ್ಶನ್ the devil ಸಿನಿಮಾದ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ ಎನ್ನುವ ಅನುಮಾನ ಕೂಡ ಮೂಡಿದೆ. ಇಂಥ ಸನ್ನಿವೇಶದಲ್ಲಿ ದರ್ಶನ್ ವಾಮನ ಸಿನಿಮಾ ನೋಡೋಕೆ ಥಿಯೇಟರ್ಗೆ ಬಂದರೆ ಪರಿಸ್ಥಿತಿ ಬೇರೆಯಾಗಲಿದೆ. ನ್ಯಾಯಾಲಯವೂ ಕೂಡ ಎಲ್ಲವನ್ನೂ ಗಮನಿಸ್ತಾ ಇರುತ್ತೆ. ಹಾಗಾಗಿ ವಾಮನ ಚಿತ್ರದ ಇವೆಂಟ್ಗೆ ಗೈರಾಗಿದ್ದ ದಾಸ ಪ್ರೀಮಿಯರ್ ಶೋಗೂ ಕೂಡ ಬಂದಿಲ್ಲ. ಧನ್ವೀರ್ ಗೌಡ ನಟನೆಯ ವಾಮನ ರಾಜ್ಯಾದ್ಯಂತ ಬಿಡುಗಡೆಯಾಗಲಿದ್ದು, ಸಿನಿಮಾದ ವಿಶೇಷ ಶೋ ಆಯೋಜನೆ ಮಾಡಲಾಗಿತ್ತು. ಈ ಶೋಗೆ ನಟ ದರ್ಶನ್ ಆಗಮಿಸಲಿದ್ದು, ಎಲ್ಲರೊಡನೆ ಕುಳಿತು ಸಿನಿಮಾ ನೋಡಲಿದ್ದಾರೆ ಎನ್ನಲಾಗಿತ್ತು. ಆದರೆ ಬೆನ್ನು ನೋವಿನ ಕಾರಣ ನೀಡಿ ಕೋರ್ಟ್ಗೆ ಬಾರದೇ ಇದ್ದ ದಾಸ ಒಂದು ವೇಳೆ ಸಿನಿಮಾ ನೋಡೋದಕ್ಕೆ ಬಂದರೆ ಬೇರೆ ಸಮಸ್ಯೆಗಳು ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಹಾಗಾಗಿ ದರ್ಶನ್ ಪರ ವಕೀಲರು ಈ ರೀತಿಯ ಸಾರ್ವಜನಿಕ ಕಾರ್ಯಕ್ರಮಗಳಿಂದ ದೂರ ಉಳಿಯುವಂತೆ ದರ್ಶನ್ ಅವರಿಗೆ ಸೂಚಿಸಿದ್ದಾರೆ ಎನ್ನಲಾಗಿದೆ. ಇತ್ತೀಚೆಗೆ ವಾಮನ ಸಿನಿಮಾದ ಟ್ರೇಲರ್ ಅನ್ನ ನಟ ದರ್ಶನ್ ಬಿಡುಗಡೆ ಮಾಡಿದ್ರು. ಟ್ರೇಲರ್ ಬಿಡುಗಡೆ ಕಾರ್ಯಕ್ರಮವನ್ನ ಪ್ರಸನ್ನ ಚಿತ್ರಮಂದಿರದಲ್ಲಿ ಆಯೋಜಿಸಲಾಗಿತ್ತು. ದರ್ಶನ್ ಟ್ರೇಲರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಬರಲಿಲ್ಲ, ಆದರೆ ಅವರು ಟ್ರೇಲರ್ ಬಿಡುಗಡೆ ಮಾಡಿದ ವಿಡಿಯೋ ಪ್ರದರ್ಶಿಸಲಾಯಿತು. ದರ್ಶನ್ ಈ ಕಾರ್ಯಕ್ರಮಕ್ಕೆ ಬಾರದೇ ಇರೋ ಕಾರಣ ಅಭಿಮಾನಿಗಳು ಪ್ರಸನ್ನ ಚಿತ್ರಮಂದಿರದ ಕುರ್ಚಿ, ಕಿಟಕಿ, ಗಾಜುಗಳನ್ನು ಒಡೆದು ದಾಂಧಲೆ ಎಬ್ಬಿಸಿದ್ರು. ಈಗ ಜಿಟಿ ಮಾಲ್ಗೆ ದರ್ಶನ್ ಬರಲಿದ್ದಾರೆ ಎನ್ನುವ ಸುದ್ದಿ ಕೂಡ ಸುಳ್ಳಾಗಿದೆ. ಅಲ್ಲಿಯೂ ಸಹ ದರ್ಶನ್ ಅಭಿಮಾನಿಗಳು ಏನೇನು ಗದ್ದಲ ಮಾಡಿದ್ದಾರೆ ಅನ್ನೋದು ಬೆಳಕಿಗೆ ಬರಬೇಕಿದೆ. ದರ್ಶನ್ ವಾಮನ ಸಿನಿಮಾ ನೋಡೋದಕ್ಕೆ ಬರ್ತಾರೆ ಎನ್ನುವ ವಿಚಾರದ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದ ಧನ್ವೀರ್, ಅಣ್ಣ ಶೂಟಿಂಗ್ನಲ್ಲಿ ಇರ್ತಾರೆ, ಫ್ರೀ ಆದ್ಮೇಲೆ ಸಿನಿಮಾ ತೋರಿಸ್ತೀನಿ, ಸಿನಿಮಾ ನೋಡ್ತೀನಿ ಅಂತ ಅಣ್ಣ ಹೇಳಿದ್ರು. ಅವರ ಡೇಟ್ಗಳನ್ನು ನೋಡಿಕೊಂಡು ದಿನ ಫಿಕ್ಸ್ ಮಾಡಬೇಕು ಅಂತ ಭರವಸೆ ನೀಡಿದ್ರು. ಆದರೆ ದರ್ಶನ್ ಬರ್ತಾರೆ ಅಂತ ಎಲ್ಲ ಕಡೆ ಸುದ್ದಿಯಾಗಿ ಈಗ ಅದು ಸುಳ್ಳಾಗಿದೆ. ಆದರೂ ಕೂಡ ಇದು ಒಂದು ರೀತಿಯ ಪ್ರಚಾರ ತಂತ್ರವೇ ಸರಿ. ಇನ್ನು ವಾಮನ ಸಿನಿಮಾ ಮೊದಲಿನಿಂದಲೂ ಒಂದಲ್ಲ ಒಂದು ಕಾರಣಕ್ಕೆ ಸುದ್ದಿಯಲ್ಲಿದೆ. ಅದರಲ್ಲೂ ಜೈಲಿನಿಂದ ಹೊರಬಂದ ಮೇಲೆ ಚಿತ್ರದ ಮುದ್ದು ರಾಕ್ಷಸಿ ಹಾಡನ್ನ ದರ್ಶನ್ ಇಷ್ಟಪಟ್ಟಿದ್ರು. ಈ ಹಾಡು ನನಗೆ ಇಷ್ಟ, ನನ್ನ ಹೆಂಡತಿಗೂ ಮನೆಯಲ್ಲಿ ಕೆಲವೊಮ್ಮೆ ಮುದ್ದು ರಾಕ್ಷಸಿ ಅಂತ ಕರೆದಿದ್ದೀನಿ ಅಂತ ದರ್ಶನ್ ಹೇಳಿದ್ರು. ಇದು ಸಿನಿಮಾದ ಪ್ರಚಾರಕ್ಕೆ ಸಹಾಯಕವಾಗಿತ್ತು. ಈ ವಿಚಾರವನ್ನ ನಟ ಧನ್ವೀರ್ ಖುಷಿಯಿಂದ ಹಂಚಿಕೊಂಡಿದ್ರು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.